ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ ಸರ್.
ಸತೀಶ್ ಅಂತ.
ಊರು?
ತಿಪ್ ಕೆ ಆರ್ ನಗರ ತಾಲೂಕು ತಿಪ್ಪೂರು.
ಕೆ ಹಾಂ, ತಿಪ್ಪೂರು. ಇಲ್ಲಿ ನಮ್ಮಲ್ಲಿ ಜಿ ನೈನು ಮತ್ತು ಏಲಕ್ಕಿ ಎರಡನ್ನೂ ತೊಗೊಂಡಿದ್ರು.
ಏಲಕ್ಕಿ.
ಇದು ಗೊನೆ ಬಂದು ಜಿ ನೈನ್ ಬಂದಿದೆ ನೋಡಿ. ಎಷ್ಟಿದೆ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಇದೊಂದು ಒಂಬತ್ತು, ಇದು ಹತ್ತು, ಹತ್ತನೇದು ಬಂದು ಹನ್ನೊಂದನೇದು ಲಾಸ್ಟ್ ಆಯ್ತಾ ಇದೆ. ಇದು ಬಿಟ್ಟ ಮೇಲೆ ಇದನ್ನು ಮರಿ ತೆಗಿಬೇಕು.
ಹ್ಞೂ
ಇದು ಇಂಚು ಯಾವ ಥರ ಲೆಕ್ಕ ಹಾಕ್ತೀವಿ ಅಂದರೆ ನೋಡಿ, ಮೂರು ಮೂರು ಆರು ಇಂಚಿದೆ. ಇದು ಇನ್ನೂ ಗೊನೆ ಬರಬೇಕು, ಇನ್ನೇನೋ ಭೂಮಿ ತಾಕಿ ಬರೋವಂಥದ್ದು ಇದು ಬರ್ಬೇಕು ಆ್ಯಕ್ಚುಲಿ. ಇದಕ್ಕೇನು ಕವೆ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಇಲ್ಲಿ ಶೀತ ಜಾಸ್ತಿ ಆಗಿದೆ ನೋಡಿ. ಇಲ್ಲಿ ಯಾವಾಗ ಶೀತ, ಇಲ್ಲಿ ಎತ್ತರವಾಗಿರೋದಕ್ಕೆ ಪರವಾಗಿಲ್ಲ, ಇಲ್ಲಿ ಶೀತ ಜಾಸ್ತಿ ಆಗಿರೋದಕ್ಕೆ ಬೇರೆಲ್ಲ ಕೊಳ್ತು ಅದೇನಾಗಿದೆ ಅಂದರೆ ಅದು ಕಾಯಿ ಕಚ್ಚೋಕ್ಕೆ ಅವಕಾಶ ಆಯ್ತಾ ಇಲ್ಲ. ಹಾಗೆ ಮುಂದಕ್ಕೆ ಹೋಯ್ತಾ ನೋಡೋಣ. ಇಲ್ಲಿ ನೋಡಿ, ಇದು ಬೇರುಗಳಿದೆಯಲ್ಲ, ಇಲ್ಲಿ ನೋಡಿ, ಈ ಬೇರೆಲ್ಲ ಹೆಂಗೆ ಕೊಳ್ತೋದಂಗೆ ಆಗೋದೆ ಶೀತಕ್ಕೆ. ನೋಡಿ, ಈ ಥರ ವೈಟ್ ಬೇರೆ ಇರಬೇಕು. ಈ ಥರ ಇದು ಹೊಸ ಬೇರು ಬಂದು ಆಹಾರ ಎಳ್ಕೊಳಕ್ಕೆ ಸರಿ ಆಗುತ್ತೆ. ನೋಡಿ, ಈ ಮರಿಗಳೆಲ್ಲ ಸ್ವಲ್ಪ ತಗೊಳ್ಳಿ.
ಇಲ್ಲಿ
ಮರಿ ತೆಗೆದ್ಬಿಟ್ರೆ ಇನ್ನು ಬರುವಂಥ ಗೊನೆಗಳು ಇವೆಲ್ಲ ಬರ್ತವೆ. ಈ ಶೀತ ಜಾಸ್ತಿ ಆದಾಗ ಈ ಥರ ಆಗುತ್ತೆ. ನೀರು ಬಸ್ತಾಕ್ಬೇಕು. ಇದೇ ಜಮೀನು ನೋಡಲಿ ಈ ಥರ ಇದೆ. ಇದು ಸಾಲಲ್ಲ, ಇದೆಲ್ಲ ಇನ್ನೊಂದು ಗೊನೆ ನೋಡಿದ್ವಲ್ಲ. ಈಗ ಇದಕ್ಕೆ ಒಂದು ಅಮೋನಿಯಂ ಸಲ್ಫೇಟು ಪೊಟ್ಯಾಶು ಕಾಲು ಕಾಲು ಕೆ ಜಿ ಕೊಡಬೇಕು. ಎರಡರಿಂದ ಒಂದು ಮುನ್ನೂರು ಗ್ರಾಮು ಮುನ್ನೂರು ಗ್ರಾಮ್ ಕೊಟ್ಟರೆ ಸಾಕಾಯ್ತದೆ. ಇದು ಅಡಿಕೆ ಲೈನು. ಈ ಕಡೆಗೆ ಬಾಳೆ ಅಡಿಕೆ, ಒಂದು ಅಡಿಕೆ ಎಷ್ಟು ಅಡಿ ಎಷ್ಟು ಅಡಿ ಇದೆ ಇದು?
ಒಂಬತ್ತು ಅಡಿ ಒಂಬತ್ತು.
ಒಂಬತ್ತಡಿ ಒಂಬತ್ತಡಿ ಅಡಿಕೆ ಇದೆ. ಅಡಿಕೆ ನಾಟಿ ಮಾಡಿ ಎಷ್ಟು ದಿನ ಆಯಿತು?
ಅದು ಒಂದು ಇನ್ನೊಂದು ಹೊಂಟೋಗಿರೋದು ನಾಲ್ಕು ತಿಂಗಳು.
ಹಾಂ ನೋಡಿ, ಈ ಥರ ಮುಚ್ಚಿಸ್ಬೇಡಿ, ಸ್ವಲ್ಪ ಗುಣಿ ಮಾಡಿಸಿ.
ಇಲ್ಲ, ಮಾಡ್ತಿದ್ದು ಅದು.
ಯಾಕೆಂದ್ರೆ ನಿಮ್ಮದು ಶೀತ ಇದೆಯಲ್ಲ, ಅದಕ್ಕೆ ಹಂಗಾಗಿದೆ. ಇನ್ನೊಂದು ಗೊನೆ ಇದೆಲ್ಲ ಹೂ ಮುರಿದ್ವಲ್ಲ
ಇಲ್ಲಿ ಇಲ್ಲಿ.
ನೋಡಿ, ಇದು ಈ ಥರ ಹಾಕಿದೆ. ಮುರಿದಾಕಿ ಮುರಿದಾಕಿ, ಹಾಂ ಅಷ್ಟೇ ಅಷ್ಟೇ, ಅಲ್ಲೇ ಬಿಡಿ ಅಲ್ಲೇ ಬಿಡಿ. ಇದು ಏನಾಗಿದೆ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಚಿಪ್ಪು ಲಾಸ್ಟ್ ಆಗಿದೆ. ಇವೆಲ್ಲವೂ ಅಬರ್ಷನ್ ಆದಂಗೆ. ಇಷ್ಟು ಚಿಪ್ಪು ಕಚ್ಚಬೇಕಿತ್ತು. ಇದಕ್ಕೆ ಕಾರಣ ಏನಂದರೆ ಇಲ್ಲಿ ನೋಡಿ, ಯಾವಾಗ ತೇವಾಂಶ ಜಾಸ್ತಿ ಆಯಿತು, ಸೊ ಬೇರೆಲ್ಲ ಆಹಾರ ಎಳ್ಕೊಳಕ್ಕೆ ಆಯ್ತಾಯಿಲ್ಲ. ಸೊ ಆಹಾರ ಯಾವಾಗ ಎಳ್ಕೊಳಕ್ಕಾಗಿಲ್ಲ ಚಿಪ್ಪುಗಳು ಕಡಿಮೆ ಅದು. ಬಟ್ ಆದರೂ ಕಡಿಮೆ ಆದರೂ ತೂಕ ಜಾಸ್ತಿ ಬರುತ್ತೆ ಇದು. ಇಲ್ಲಿ ನೋಡಿ, ಈಗ ಅಲ್ಲಿ ಇಂಚು ಲೆಕ್ಕ ಹಾಕಿದ್ವಲ್ವಾ, ಮೂರು ಮೂರು ಆರು ಏಳು ಇಂಚಿದೆ.
ಹ್ಞೂ
ಸೊ ಅಲ್ಲಿ ಆರು ಇಂಚ್ ಆಯಿತು.
ಹ್ಞೂ
ಆಮೇಲೆ ಕಾಯಿ ಇದು ಬಿಡಿ ಬಿಡಿಯಾಗಿದೆ. ಅಲ್ಲಿ ಎಷ್ಟೋ ಹತ್ತು ಕಾಯಿ ಇದ್ದು, ಇಲ್ಲಿ ಎಷ್ಟು ಕಾಯಿ ಇದೆ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಎಂಟು ಒಂಬತ್ತು ಹತ್ತು ಇಪ್ಪತ್ತು ಕಾಯಿ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಇದೊಂದು ಹತ್ತು, ಇದರಲ್ಲೂ ಇಪ್ಪತ್ತು ಕಾಯಿ ಇದೆ ಒಂದು ಚಿಪ್ಪಲ್ಲಿ. ಎರಡು ಮೂರು ನಾಲ್ಕು ಐದು ಆರು ಏಳು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು, ಇದರಲ್ಲಿ ಮೂವತ್ತು ಕಾಯಿ ಇದೆ ಒಂದರಲ್ಲಿ. ಇದು ಅಷ್ಟೇ ತೂಕನೂ ಬರ್ತದೆ ಇದು. ಸೊ ಕಾಯಿದು ಕೂಡ ಮೂರು ಹಣ್ಣು ಹಾಕಿದ್ರೆ ನಿಮಗೆ ಒಂದು ಕೆ ಜಿ ಬರ್ತದೆ, ಅಥವಾ ಒಂದು ಒಂದು ಎಕ್ಸ್ಟ್ರಾ ತೊಗೋಬೋದು. ಸೊ ಇದು ತೋಟ ಯಾವುದು ಇಲ್ಲಿ ಸಿಗಾಟೋಕ ಬಿಟ್ಟರೆ ಇನ್ನೇನಿಲ್ಲ. ಇದು ಆಹಾರ ಕೇಳ್ತೈತೆ, ಪೊಟ್ಯಾಷನ್ನ ಜಾಸ್ತಿ ಕೇಳ್ತೈತೆ.
ಹಾಂ.
ಈಗೆಲ್ಲ ಡೆಲಿವರಿ ಟೈಮ್ ಅಲ್ವಾ, ಒಂದು ರೌಂಡ್ ಪೊಟ್ಯಾಷನ್ನ ಕೊಡಬೇಕು. ಅಮೋನಿಯಂ ಸಲ್ಫೇಟು ಪೊಟ್ಯಾಶು ಈ ಕಡೆ ಎಲ್ಲ ಪೂರ್ತಿ ಇದೆ ಅಲ್ವಾ. ಇಲ್ಲಿ ಹಿಂಗೆ ಹೋಗಿ ಬರ್ರಿ ಹಿಂಗೆ
ಇನ್ನೊಂದು.
ನೋಡಿ, ಇಲ್ಲಿ ಡ್ರೈ ಆಗಿದೆಯಲ್ಲ, ಈ ಥರ ಡ್ರೈ ಆಗಿರ್ಬೇಕು. ಸ್ವಲ್ಪ ನೀರು ಬೇಕು, ಅತಿಯಾಗಿ ಬಸ್ತೋಂಗಿರ್ಬೇಕು, ಅವತ್ತು ಅತಿಯಾಗಿ ತೇವನೂ ಇರಬಾರ್ದು. ನೋಡಿ ಇವೆಲ್ಲ ಚೆನ್ನಾಗಿ ಬರ್ತವೆ ನೋಡಿ ಇನ್ಮೇಲೆ. ನೋಡಿ ಅಲ್ಲಿ ಫುಲ್ ಕೆಳಗಡೆಗೆ ಬಾಗಿತ್ತು ಗೊನೆ, ಇದು ಗೊನೆ ಬಾಗಿಲ್ಲ ಇದು. ನೋಡಿ ಈ ಥರ ಇವನ್ನ ಮುರಿದಾಕ್ಯದ ಫ್ರೀ ಮಾಡಿಬಿಡಿ, ಆರಾಮಾಗಿ ಬರ್ತದೆ ಅದು. ಇದಕ್ಕೆ ಬನಾನಾ ಸ್ಪೆಷಲ್ ಅಂತ ಬರ್ತದೆ, ಬನಾನಾ ಸ್ಪೆಷಲ್ ಸ್ಪ್ರೇ ಮಾಡ್ಕೋಬೇಕು. ನೋಡಿ ಇಲ್ಲೊಂದು ಇಲ್ಲೊಂದು ಗೊನೆ ಇದೆ ಬನ್ನಿ. ಇದು ಕಾಯಿಗಳು ಸ್ಕ್ರ್ಯಾಚ್ ಆಯ್ತವೆ ಅಂತ ಇವೆಲ್ಲ ತೆಗೀರಿ ಅಂತೀವಿ. ಆಮೇಲೆ ಇದ್ರ ಮೇಲೆ ಇದು ಇದಿರಲಿ ಇದಿರಲಿ ಇವೆರಡು ತೆಗೀರಿ. ಇದೆ ಇಲ್ಲಿ ಇದು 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 ಒಣಗಿರೋದು, ಇದು ಒಣಗಿರೋದು ಹಾಂ ತದಕ್ಕೆ ಅಲ್ಲಕ್ಕೆ ಬರ್ತದೆ, ಇದು ತದಕ್ಕೆ. ಹಂಗೆ ಇದು ಇನ್ನೇನು ತೆಗಿತೀವಿ ಅಂತಂದರೆ ಚೆನ್ನಾಗಿ ಅದ್ರ ಮೇಲ್ಗಡೆ ಯಾವುದು ಡಿಸ್ಟರ್ಬ್ ಆಗಬಾರ್ದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಇಪ್ಪತ್ತು ಕಾಯಿ ಬರ್ತದೆ ಇದರಲ್ಲಿ. ಸೊ ಈಗ ನಾನು ಆಗಲೇ ಹೇಳಿದ್ನಲ್ಲ, ಈಗ ಇದನ್ನು ಸ್ವಲ್ಪ ಆ ಕಡೆಗೆ ಸುಮ್ಮನೆ ಹಂಗನ್ನಿ ಕೈಲಿ ಹಾಂ ನೋಡಿ ಅದು ಇಲ್ಲೂ ಮುರಿದೋಗ್ಬಿಡ್ತದೆ. ಇದನ್ನು ಮುರಿಯಾಗ ಕೈಲಿ ಮುರಿಬೇಕು ಅಂದರೆ ಇಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಲೈಟಾಗಿ ನೋಡಿ, ಈ ಕಡೆ ನಿಮ್ಮ ಕಡೆ ಕೇಳಿದ್ರೆ ಅದು ಅಲ್ಲಾಡಲ್ಲ, ಆ ಕಡೆ ಕೇಳಿದ್ರೆ ಆ ಕಡೆ ತಿರುಗಿಸಿ ಹಂಗೆ ನೋಡಿ ಅದು ಅಲ್ಲಿ ಗಂಟೆ ಅಲ್ಲಾಡ್ತದೆ. ಸೊ ಅದಕ್ಕೋಸ್ಕರ ನೋಡಿ ಇದನ್ನು ಮುರಿದಾಕಿ ಬಿಟ್ರು ಸಾಕು. ಅಷ್ಟು ದಪ್ಪ ಅದು ಕೈ ನೀವೇ ಎಡ್ದಕ್ಕೆ ಹಿಡ್ಕೊಳ್ಳಂಗೆ ಇಲ್ಲ, ಸುಮ್ಮನೆ ಮುರಿದಾಕ ಹೋಯ್ತದೆ. ಇಲ್ಲಿ ಹೊಡೆದಾಕಿ ಇನ್ಮೇಲೆ ಏನಿದೆ ಬರೀ ಹಿಂಗೆ ಹಿಡ್ಕೊಳಕ್ಕೆ ಹಿಂಗಿದೆ ಸಾಕಿದು. ಸುಮ್ಮನೆ ಅಷ್ಟು ಗಾತ್ರ ಸೈಜ್ ಅದಲ್ಲ, ಇಲ್ಲಿಂದ ಇಲ್ಲಿ ಗಂಟೆ ದಪ್ಪ ಆಯ್ತದಲ್ಲ, ಇದೆಲ್ಲ ವೇಸ್ಟು. ಅದ್ರದ್ದು ಬದಲಾಗಿ ಕಾಯಿ ದಪ್ಪ ಆಯ್ತದೆ ಇದಕ್ಕೆ. ಇಲ್ಲಿ ಚಾಕು ಇಟ್ಕೊಂಡಿಲ್ವ, ಕುಡ್ಲು ಗಿಡ್ಲು ಇಟ್ಕೊಂಡಿಲ್ವಾ? ಇದು ಶೀತ ಏನಕ್ಕಾಗಿದೆ ಅಂತ ಅಂದರೆ ಇಲ್ಲಿ K R S back water full ನೀರು ಜಮೀನು ಸುತ್ತ ಐತೆ.
ಇಲ್ಲಿ ಬರಲ್ವ ನೀರು? ಇಲ್ಲಿಗೆ ಎಡ್ಜಿಗೆ ಇದೆಯಲ್ಲ ಸರ್, ಇಲ್ಲಿ ಗಂಟ್ಲುವೆ ಇಲ್ಲಿ ತನಕ ನೀರು ಬಂದಿದೆ.
ಹಾಂ, ಇಲ್ಲಿ ತನಕ ಬರ್ತದೆ.
ಇಲ್ಲಿ ತನಕ ಬರ್ತದಾ?
ಇಲ್ಲಿ ಅದೇ ಓವರ್ಫ್ಲೋ ಆದರೆ.
ಓವರ್ಫ್ಲೋ ಆದರೆ ಇಲ್ಲಿ ಗಂಟ ಬಂದ್ಬಿಡ್ತದೆ. ಹಂಗಾಗಿ ಗಿಡಗಳು ಶೀತ ಆದಾಗ ಬೆಳವಣಿಗೆ ತಗೊಳ್ಳೋದು, ಇಳುವರಿ ಬರೋದು ಎಲ್ಲವೂ ಕೂಡ ವ್ಯತ್ಯಾಸ ಇರ್ತದೆ ಅದಕ್ಕೇ. ಸೊ ಈ ಕಡೆ ಏಲಕ್ಕಿ, ಇದುವರೆಗೂ ನೋಡಿದ ಪಚ್ಚಬಾಳೆ, ಈಗ ಏಲಕ್ಕಿ. ಚಿಪ್ಪು ಎಷ್ಟಾಗ ನೋಡಿ,
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು.
ಹನ್ನೊಂದು ಚಿಪ್ಪಿದೆ.
ಹ್ಞೂ
ಈಗ ಹೊಡೆದಾಕ್ಬೋದು ನೀವು. ಇಲ್ಲ ಕೈ ಮುರಿಯೋಕೆ ಹಾಕಿಲ್ಲ ಇದನ್ನು.
ಹಾಂ
ಪಚ್ಚಬಾಳೆ ಆದರೆ ಕೆಳಗಡೆ ಬರ್ತದೆ, ನೀವು ಕೈಲಿ ಹೆಂಗೆ ಬೇಕಾದ್ರೂ ಬರ್ತದೆ.
ಹ್ಞೂ
ಇಲ್ಲಿ ನೀವು ಕೈ ಮುರಿಯೋಕೆ ಹೋದ್ರೆ ಅಲ್ಲಿ ಮುರಿದೋಗ್ಬಿಡ್ತದೆ. ಇದೇನಿದ್ರು ಕುಡ್ಲಲ್ಲಿ ಇಲ್ಲಿ ನೋಡಿ, ಈ ನ್ಯಾರು ಕೊಡೋದಾಕಿ, ಈ ನ್ಯಾರಕ್ಕೆ ಕಾಯಿ ಹೊಡೆದ್ಬಿಡ್ತೀರಿ, ಅದಕ್ಕೆ ಈ ನ್ಯಾರು ಕೊಡ್ಕೊಳ್ಳಿ.
ಹ್ಞೂ ಹಾಂ
ಇದು
ಅಲ್ಲಿ ಅದು ನೋಡಿ ಚೆನ್ನಾಗಿರೋದು ಅಲ್ಲೇ ಒಂದು.
ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಯಾವುದು ಬನ್ನಿ ಬನ್ನಿ ಬರೋಣ ಬನ್ನಿ. ನೋಡಿ ಇದು ಇದೆಷ್ಟು ಚಿಪ್ಪಿದೆ ನೋಡಿ. ನೋಡಿ ಇದು ಇಷ್ಟು ಉದ್ದ ಬಿಡಬಾರ್ದು,
ಹಾಂ, ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತಾಯ್ತಿದೆ.
ಹತ್ತು ಚಿಪ್ಪು. ಇದನ್ನು ಎಲ್ಲಿ ಹೊಡಿಬೇಕಂದ್ರೆ ಈ ನ್ಯಾರಕ್ಕೆ ಕುಡ್ಲಲ್ಲಿ ಹೊಡೆದಾಕಿ.
ಹ್ಞೂ
ನೀವು ಕೈಲಿ ಮುರಿಯಿತು ಅಂದರೆ ಅಲ್ಲಿ ಮುರಿದೋಗ್ಬಿಡ್ತದೆ. ಹ್ಞೂ ನೋಡಿ ಇದು ಇದು ಒಂದು ಸ್ವಲ್ಪ ಮಂಕಾಗದೆ ನೋಡಿ. ಇದು ಇದು ಇಡೀ ಗಿಡನೇ ಮಂಕಾಗಿರೋದು ಏನಕ್ಕೆ ಅಂದರೆ ನೋಡಿ, ಶೀತ ಯಾವಾಗ ಬುಡದಲ್ಲಿ ಶೀತ ಜಾಸ್ತಿ ಆಯಿತು ಹಂಗಾಗ್ಬಿಡ್ತದೆ.
ಹ್ಞೂ ಹ್ಞೂ
ಈ ಥರ ಫಿಂಗರ್ಸ್ ಬರಬೇಕು ಕಾಯಿ. ಇಲ್ಲಿ ಬಂದಿದೆಯಲ್ಲ ಈ ಥರ ಅಗ್ಲಾಗಿ ಬಂದರೆ ನಿಮಗೆ ಕಾಯಿ ಉದ್ದ ಆಯ್ತದೆ.
ಹ್ಞೂ
ಇದು ಮೂರು ಇಂಚ್ ಕಾಯಿ ಇದೆ, ಇದು ಇನ್ನೂ ದಪ್ಪ, ತೂಕ ಚೆನ್ನಾಗಿ ಬರ್ತದೆ ಇದು.
ಹ್ಞೂ
ಇವೆಲ್ಲವ ನೋಡಿ, ಇವೆಲ್ಲ ಹೂವು ಹೊಡೆದು ಬಿಟ್ಟಿದ್ರೆ ನಿಮಗೆ ಸ್ವಲ್ಪ ಬೇಗ ಬಲ್ತ್ಕೋತವೆ ಇವು, ತೂಕನೂ ಚೆನ್ನಾಗಿ ಬರ್ತವೆ.
ಹ್ಞೂ
ಸುಮ್ಮನೆ ಕಡ್ಡಿ ದಪ್ಪ ಆಗ್ಬಿಟ್ರೆ ಮುಂದ್ಗಡೆ ಮೂತಿ ಪ್ರಯೋಜನ ಇಲ್ಲ.
ಹ್ಞೂ
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಚಿಪ್ಪು, ಹತ್ತು ಚಿಪ್ಪು. ಏಲಕ್ಕಿ ಏನು ತೊಂದರೆ ಇಲ್ಲ. ಎಲ್ಲ ಮೊದಲು ಬಂದಿರೋ ಗೊನೆಗಳು ಇವೆಲ್ಲವ ನೋಡಿ. ಈಗ ಬರೋ ಚೆನ್ನಾಗಿ ಬರ್ತವೆ. ಈ ಕಡೆಗೆ ಒಂಚೂರು ನೀರು ಕೇಳ್ತಾ ಇತ್ತಲ್ಲ ಈ ಕಡೆಗೆ
ಹಾಂ, ಇಲ್ಲ, ಮೊನ್ನೆ ಮೊನ್ನೆ ನಿನ್ನೆ ಮೊನ್ನೆ ಬಿಸಿಲು ಬಂದು ಆರಾಗಿರೋದು.
ನೆನ್ನೆ ಮನೆ ಇಷ್ಟು ತೇವ ಇದ್ರೆ ಸಾಕು ನೋಡಿ. ಆ ಕಡೆ ಸ್ವಲ್ಪ ಶೀತ ಎಳೀತಾ ಇದೆ, ಈ ಕಡೆ ಶೀತ ಎಳೀತಾ ಇಲ್ಲ.
ಈ ಕಡೆ ಇಲ್ಲ ಡ್ರೈ, ಈ ಕಡೆ ಒಂಚೂರು ಎಳಿಯಕ್ಕಿಲ್ಲ ಅಲ್ಲಿಂದ ಈ ಕಡೆ.
ಹ್ಞೂ ಈ ಕಡೆ ಈ ಥರ ಇರೋದಕ್ಕೆ ಗಿಡ ಇಷ್ಟು ಚೆನ್ನಾಗಿರೋದು ಇದು.
ಹ್ಞೂ
ನೋಡಿ ಇದೆಲ್ಲ ಶೀತ ಸ್ಟಾರ್ಟ್ ಆಯಿತು.
ಅದೇ ಇಲ್ಲಿಂದ ಮಣ್ಣು ಹಾಕ್ತೈತೆ ಈ ಕಡೆ ಅಲ್ಲಿ
ಹ್ಞೂ ಇಲ್ಲಿ ಮತ್ತೆ ಶೀತ ಸ್ಟಾರ್ಟ್ ಆಯಿತು.
ಲಾಸ್ಟ್ ಲೈನ್ ಹಾಕಿ.
ಅದು ಇಲ್ಲ ಇಲ್ಲಿ ಇಲ್ಲಿ ಏನಕ್ಕೆ ನೀರು ಇಲ್ಲೇ ಇರೋದ್ರಿಂದ ಬುಡದಲ್ಲೇ ಐತೆ.
ಹ್ಞೂ ಹ್ಞೂ ಇಲ್ಲ, ಬಂದ್ಬಿಟ್ರೆ ನೀರೆಲ್ಲ ಬರ್ತದೆ ಮೇಲೆ, ಒಳಗೆ ಬರಲ್ಲ, ಬುಡದಲ್ಲಿ ಬರ್ತದೆ ಅಷ್ಟೇ.
ಇಲ್ಲಿಗೂ ಬರ್ತದಾ? ಹಾಂ, ಬುಡದವ್ರಿಗೆ ನೀರು ಬರ್ತದೆ.
ನಾವು ಒಂಚೂರು ಹೋದ ಹೋದ ತಿಂಗಳು ಗೊಬ್ಬರ ಕೊಟ್ಟಿದ್ಮೇಲೆ ಒಂಚೂರು ಇದಾಗಿ ಕುಡ್ದದು.
ಹೋದ ತಿಂಗಳು ಏನು ಕೊಟ್ರಿ?
ಅದೇ ಪೊಟ್ಯಾಶು.
ಅಮೋನಿಯಂ ಸಲ್ಫೇಟು ಪೊಟ್ಯಾಶ್ ಎರಡು ಹೇಳಿದೆ.
ಹಾಂ, ಆಮೇಲೆ ಉಪ್ಪು. ಆಮೇಲೆ ಹಾಂ, ಮೂರು ಮಿಕ್ಸ್ ಮಾಡಿ ಕೊಟ್ಟಿದ್ದು.
ಹ್ಞೂ, ಸಿ ಎನು ಸ್ವಲ್ಪ. ಹ್ಞೂ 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 ನೋಡಿ ಈ ಕಡೆ ಇಲ್ಲಿ ಶೀತ ಇರೋದಕ್ಕೆ ಹಳ್ಳ ಆಯ್ತಾ ಇದೆ. ಹಳ್ಳ ಇರೋದಕ್ಕೆ ಇಲ್ಲಿ ಸ್ವಲ್ಪ ಮೇಲೆ ಎದ್ದಿಲ್ಲ ಗಿಡಗಳು. ಓಹೋ, ಇದು ಫುಲ್ ಶೀತ ಇಲ್ಲಿ,
ಹ್ಞೂ, ಈಗ ಇಲ್ಲೆಲ್ಲ ನೀರು ಬಂದ್ಬಿಡ್ತದೆ.
ಫುಲ್ ಇಲ್ಲಿಗೆ ನೀರು ಬರ್ತದಾ?
ಅದು ಒಳಿಕೆ ಶೀತ ಆಗಿರ್ತದಲ್ಲ, ನೀರು ಮೇಲಕ್ಕೆ ಬರ್ತದೆ.
ಓ ನೋಡಿ, ಓ ಫುಲ್ಲು ಸರೋವರ ಕಾಣಂಗೆ ಕಾಣ್ತದೆ ಇಲ್ಲಿ.
ಇಲ್ಲಿ ನೀರು ಜಾಸ್ತಿ ನೀರು ಒಳಗಡೆ ನೀರು ಹೋದ ಸರಿ ತುಂಬ್ಕೊಂಬಿಟ್ಟಿತ್ತು, ನೀರು ತುಂಬಿಕೊಂಡಿತ್ತು.
ಇಲ್ಲಿಗೆ ಕೆ ಆರ್ ಎಸ್ ನೀರು ಎಷ್ಟು ಅಡಿ ತುಂಬ್ದಾಗ ಇಲ್ಲಿ ಗಂಟ ಬರ್ತದೆ ಸರ್?
ಈಗ ನೂರ ನಲ್ವತ್ತು ಮೂರುವರೆ ಐತೆ, ನೂರ ನಲ್ವತ್ತ್ಮೂರುವರೆ.
ಹಾಂ, ನೂರ ನಲ್ವತ್ತ್ಮೂರುವರೆ ಅಡಿ ಇದ್ದಾಗ ಇಲ್ಲಿ ಗಂಟ ತುಂಬ್ಕೋತದೆ ನೀರು.
ಇನ್ನು ನೂರ ನಲ್ವತ್ತಾದರೆ ನೂರ ನಲ್ವತ್ತು ನಾಲ್ಕು
ಹ್ಞೂ ಹ್ಞೂ ಇಲ್ಲಿ ಶೀತ ಆಗಿದೆ ಇಲ್ಲೆಲ್ಲ ನೋಡಿ, ಇಲ್ಲಿ ಪಾಚಿ ಬಂದಾಯ್ತು ಇದು. ಈ ಶೀತ ಆಗ್ಲಾಗಿ ಗಿಡ ಎದ್ದಿಲ್ಲ. ಈಗ ಸ್ವಲ್ಪ ಡ್ರೈ ಆಗಿ ಒಂದು ಎರಡು ಮೂರು ನಾಲ್ಕು ಐದು ಆರು, ಈಗ ಒಂದು ತಿಂಗಳಲ್ಲಿ ಗೊಬ್ಬರ ಕೊಟ್ರಲ್ಲ ಒಂದೊಂದುವರೆ ತಿಂಗಳಲ್ಲಿ.
ಅದೇ ಈಗ ಬಂದಿರೋದೆಲ್ಲ.
ಹಾಂ, ಅದೆಲ್ಲ ಈಗ ಬಂದಿರೋದು. ಹೋದ ಸರಿ ನೀವು ಹೋದ ಸರಿ ಗಿಡ ನಾಟಿ ಮಾಡಿದ್ಮೇಲೆ ಶೀತ ಆಗಿದ್ದಾ?
ಹ್ಞೂ, ಶೀತ ಆಗಿ ಹೋದ ಸರಿ.
ಹಾಂ,
ಈಗ ಹೋದ ತಿಂಗಳು ಗೊಬ್ಬರ ಕೊಟ್ಮೇಲೆ ಒಂಚೂರು ಬೆಳವಣಿಗೆ ಆಗಿದೆ.
ಈಗ ಇನ್ನೊಂದು round sir ammonium sulphate potash ಕೊಟ್ಬಿಡೆ,
ಹ್ಞೂ
ಕಾಯಿ ಇರೋವೆಲ್ಲ ಚೆನ್ನಾಗಿ ಬರ್ತವೆ.
ಹ್ಞೂ
ಒಂದು ರೌಂಡು ಸ್ಪ್ರೇ ಕೊಡ್ಸೋಕ್ಕಾಗತ್ತಾ?
ಸರಿ ಅಲ್ಲ.
ಹ್ಞೂ, ಒಂದು ಎಲೆಗಳಿಗೆ ಇದು ಲೀವ್ಸಿಂದ ತಗೊಳ್ಳೋಕ್ಕೆ ಎಲ್ಲನೂ ಸ್ವಲ್ಪ ಮಾಡಬೇಕು.
ಹ್ಞೂ
ಯಾಕೆ ಶೀತ ಇದ್ದು ಬೇರೆಲ್ಲ ಕೊಳ್ತೋಗಿರೋದ್ರಿಂದ ಬೇಗ ಆಹಾರನ ಅಬ್ಸರ್ವ್ ಮಾಡಲ್ಲ.
ಹ್ಞೂ ಹ್ಞೂ
ಈಗ ಏನು ಮಾಡಬೇಕು, ಒಂದು ರೌಂಡ್ ಎಲೆಗೆ ಸ್ವಲ್ಪ ಸ್ಪ್ರೇ ಹೇಳ್ತೀನಿ, ಮೈಕ್ರೋ ನ್ಯೂಟ್ರೆಂಟು ಮೇಜರ್ ನ್ಯೂಟ್ರೆಂಟು, ಅದನ್ನು ಒಂಚೂರು ಟಾನಿಕ್ಗಳನ್ನು ಸ್ಪ್ರೇ ಮಾಡ್ಕೊಬಿಡಿ.
ಹ್ಞೂ
ಇದೆಷ್ಟು ಚಿಪ್ಪಿದೆ ನೋಡಿ, ಇದು ಇದು ಈಗ ಹೊರಗಡೆ ಬರ್ತಾ ಇದೆ. ಈ ಥರ ವೈಟ್ ಕಾಯಿ ಬರಬೇಕು, ಸೂಪರಾಗಿರ್ತದೆ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತೈದು.
ಇದು ಭಾರಿ ಎಳ್ಸು ಅಂದರೆ ಎಳ್ಸಲ್ಲ, ಇದು ತುಂಬ ಎಳ್ಸಾಗ್ಬರ್ತದೆ.
ಹ್ಞೂ
ಜೇನುಹುಳ ಚೆನ್ನಾಗಿದೆ, ಜೇನು ಇದಷ್ಟು ಒಳ್ಳೆಯದು. ಇದೆಷ್ಟೈತೆ ನೋಡಿ,
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಐತೆ.
ಹನ್ನೊಂದು ಚಿಪ್ಪ ಇದೆ ಇದೆ ಅದು ಕೊನೆಯಲ್ಲಿ ಬಂದ ಮೇಲೆ ಕಟ್ ಮಾಡಿಬಿಡಿ. ಇಲ್ಲ ಸರ್, ಇವೆಲ್ಲ ಹದಿಮೂರು ಹದಿನಾಲ್ಕರ ಮೇಲೆ ಬರೋವು. ಇಲ್ಲೆಲ್ಲ ಸ್ವಲ್ಪ ಶೀತ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹಂಗಾಗಿದೆ ಅಷ್ಟೇ. ಆಮೇಲೆ ಮರಿಗಳು ತೆಗೆಸ್ಬಿಡಿ.
ಅಲ್ಲ, ಈಗ ತರ್ಸ್ಬಿಡ್ತೀನಿ ಸೋಮವಾರ.
ಹಾಂ, ಏಕೆಂದರೆ ಇದು ಮರಿಗಳು ತೆಗೆಸ್ತಿಲ್ಲ ಅಂದರೆ ಅದರ ಆಹಾರನ ನೀವು ಹೀರ್ಕೊಬಿಡ್ತವೆ.
ಇಲ್ಲ, ಒಂಚೂರು ಶೀತ ಆಗಿತ್ತಲ್ಲ, ಒಂಚೂರು ಇದಾಗಲಿ ಅಂದ್ಬಿಟ್ಟು ನಾನೇ ಸುಮ್ಮನೆ.
ಹ್ಞೂ
ಆಗಲೇ ಆಗಿ ವರಮಹಾಲಕ್ಷ್ಮಿ ತಗ್ಸಿದ್ದು ದರ್ಶನ ಎಲ್ಲ ಗಣೇಶ ಹಬ್ಬಕ್ಕೆ
ಹ್ಞೂ ವರಮಹಾಲಕ್ಷ್ಮಿ ಮಾರಾಟ ಕೊಟ್ಟಿದ್ದೀರಾ?
ಇಲ್ಲ, ತೆಗೆದ್ಬಿಟ್ಟು ಒಂದು ಎರಡು ದಿನ ಇದ್ದಂಗೆ ನಾವೇ.
ಇಲ್ಲ, ವರಮಹಾಲಕ್ಷ್ಮಿ ಈಗ ಹೆಂಗುವೆ ಗಣೇಶ ಹಬ್ಬ ಯಾವಾಗ?
ಅದೇ ಅದೇ
ಇಪ್ಪತ್ತೆಂಟಕ್ಕಿದೆ. ಯಾರಿಗಾರು ಬಂದರೆ ಕೊಟ್ಬಿಡಿ, ಒಂದಕ್ಕೆ ಒಂದು ಎರಡು ರೂಪಾಯಿ ಮೂರು ರೂಪಾಯಿ ಕೊಡ್ತಾರೆ, ಅವರು ಹತ್ತು ರೂಪಾಯಿ ಮಾರ್ಕೋತಾರೆ.
ಅಲ್ಲ ಅಲ್ಲ ಅದನ್ನೇ ನೋಡ್ತಾ ಇದ್ದೀನಿ ಯಾವ್ದಾದ್ರು ಸಿಕ್ಕಿದ್ರೆ.
ಹ್ಞೂ, ಯಾರು ಸಿಕ್ಕರೆ ಹಾಕಿ, ಇಲ್ಲಾಂದರೆ ಅಲ್ಲಿ ನಿಮ್ಮ ಮನೆ ಹತ್ರ ಬೇಕಾದ್ರೆ ಅಲ್ಲಿ ರೋಡ್ ಸೈಡಲ್ಲಿ ಹಾಕ್ಬಿಟ್ರೆ ಹೋಗಲ್ವಾ?
ಇಷ್ಟೊಂದು ಐಕಿಲ್ಲ, ಇಷ್ಟೊಂದು ಹೋಗಲ್ಲ ಜಾಸ್ತಿ.
ಹಾಂ, ಯಾರು ಇದ್ದರೆ ಯಾರು ಬ ಕೇಳಿ ಈಗ, ಯಾಕೆಂದರೆ ಇನ್ನು ಈಗಲೇ ಅವ್ರಿಗೆ ಪ್ಲ್ಯಾನ್ ಮಾಡ್ಕೋಬೇಕು ಮಾರೋಂಥವ್ರಿಗೆ.
ಹ್ಞೂ
ಈ ಮರಿ ಯಾವುಗಳಿವೆ ಮರಿ ಮಾರಾಟ ಮಾಡಲಿಕ್ಕೆ ಹಬ್ಬ ಬಂದಿರೋದ್ರಿಂದ ಹಬ್ಬದವರು ಕೊಟ್ಬಿಟ್ರೆ ಅನುಕೂಲ, ಅದು ಮಾರ್ಕೋತಾರೆ. ಹಾಗಾಗಿ ನಾವು ನಿಮ್ಗೂ ಒಂದು ನಾಲ್ಕು ಕಾಸು ಸಿಕ್ತಂಗೆ ಆಯ್ತದೆ.
ಸೋಮವಾರ ಅದಕ್ಕೇನೆ.
Double nine zero two zero three eight nine three one B R organic nursery farm, K R Nagar. ಇಲ್ಲಿ ಬನ್ನಿ ಇಲ್ಲಿ. Double nine zero two zero three eight nine three one. ಇದು ಇದ್ರ ಎಲೆಗಳ ಮೇಲ್ಗಡೆ ಈ ಥರ ಹೂಗಳು ದಳ ಇರ್ತವೆ.
ಹ್ಞೂ
ಇವೆಲ್ಲ ಇವು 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 ತೆಗೆದಾಕಿಲ್ಲ, ತೆಗೆದಾಕಿ ಅಲ್ಲಿ ಮೇಲ್ಗಡೆ ತೆಗಿಬೇಕು. ಇಲ್ಲೊಂದು ಕಾಯಿ, ಹಾಂ ಇಲ್ಲಿ ಕೊನೆಯದು ಕೊನೆಯದು ಹ್ಞೂ ಹೌದು, ಕಾಯಿ ಚೋಟ ಆಗ್ಬಿಡ್ತವೆ ಅಂತ ಬಿಡಿ.
ಹ್ಞೂ ಬಂದಿದ್ದು ಅದು ಫಸ್ಟ್ ಬಂದಿತ್ತು.
ಹಾಂ, ಇನ್ನೇನು ಡೌಟ್ ಇದೆ ಸರ್ ಈಗ ನಿಮಗೆ? ನೋಡಿ, ಇಷ್ಟು ಇಷ್ಟು ಸೈಜ್ ಬಂದುಬಿಟ್ರೆ ಸೂಪರ್ ಸರ್ ಇದು. ನೋಡಿ, ಅದು ಅಡಿಕೆದ ಅಡಿಕೆದಲ್ಲಿ ದಳ ಬಿದ್ದಾಗತ್ತೆ ನೋಡಿ.
ಇದೇನೋ ಫಸ್ಟ್ ಬಂದಿದ್ದು ಇದೇನೋ.
ಇದೇ ಇರಬೇಕು, ತುಂಬ ಮುಂದಕ್ಕೆ ಬಂದೈತಲ್ಲ ಇದು, ಮುಂದಕ್ಕೆ ಬಂದಿದೆ ಅಂದರೆ ಇದೇ ಇರಬೇಕು.
ಹ್ಞೂ
ನೋಡಿ ಲೈನಲ್ಲಿ ಅದೋ ಇದೋ ಇವೆರಡು ಒಟ್ಟಿಗೆ ಬಂದವೆ ಸರ್, ಒಂದು ಎರಡು ದಿನ ಆಚೆ ಈಚೆಲಿ.
ಹ್ಞೂ ಅದೇನೆ
ಇವು ಫುಲ್ ತೆಗ್ಸ್ಬಿಡಿ ಇದು ಹೂಗಳನ್ನ. ಹೂಗಳು ತೆಗ್ದು ಕಾಯಿ ಬಲ್ತಾಬಿಟ್ರೆ ನಿಮ್ಮದು.
ಅದೇ ಅದಕ್ಕೇನೆ ಅಲ್ಲ ಅದಕ್ಕೇನೆ ತಗ್ಸ್ಕೊಳಕ್ಕೆ ಕೇಳಬೇಕು.
ಹಾಂ, ಇಲ್ಲ ಚಿಪ್ಪುಗಳೆಲ್ಲ ಚೆನ್ನಾಗಿ ಬಂದವೆ, ಏನು ತೊಂದರೆ ಏನಿಲ್ಲ.
ಹ್ಞೂ
ಈಗ ಬರೋವೆಲ್ಲ ಬರ್ತವೆ, ಚೆನ್ನಾಗಿ ಬರ್ತವೆ ಈಗ. ಅದೇನೋ ಇಲ್ಲೊಂದು ತೋರಿಸ್ಬೇಕು ಅಂದ್ರಿ ಅಲ್ವಾ,
ಯಾವುದೊಂದು ಗಿಡ
ಬನ್ನಿ ಬನ್ನಿ, ಅದೇನಿದೆ ನೋಡೋಣ, ತೋರಿಸಿ ನಿಮ್ಗೆ ಯಾವುದು ಡೌಟ್ ಇದ್ದರೆ.
ಅಂದರೆ ಅದೇ ಪಚ್ಚಬಾಳೆದು ಅದೇ ನಿಂತೋಯ್ತಿತ್ತಲ್ಲ, ಅದೇ ಒಂದು ಹಣ್ಣು ಬಂದು ನಿಂತೋಯ್ತಿತ್ತು.
ಹಾಂ
ಅದಕ್ಕೇನೆ ಇಲ್ಲಿ ಕಾಯಿ ಕಾಯೆಲ್ಲ ಎಷ್ಟು ಕೆ ಜಿ ಇದ್ದಿದ್ದು
ಹಾಂ, ಕಾಯಿ
ಇದು ಇದೇನೋ ಎರಡನೇದೋ ಮೂರನೇದು ಅದು ಇರಬೇಕು ಅಲ್ಲ, ಎರಡನೇದು.
ಏನಾಗಿತ್ತು? ಅಜ್ ನೋಡಿ ಡಾಟ್ ಡಾಟ್ಸ್ ಬಂದಿದೆಯಲ್ಲ, ಇದು ಕೆಲವೊಂದು ಬಾವಿಸ್ಟಿನ್ ಸ್ಪ್ರೇ ಮಾಡ್ಕೊಂಡ್ರೆ ಆಯ್ತದೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಫಸ್ಟು ನಿಮ್ಮ ಕೆಲಸ ಏನಂದರೆ ಈ ಹೂ ಹೊಡೆದಾಕೋದು. ಈ ಹೂಗಳ ಮೊದಲು ಹೊಡೆದಾಕ್ಬಿಡ್ತು ಅಂದರೆ ನಿಮಗೆ ನಿಮಗೆ ಅಲ್ಲೇ ನಿಮ್ಗೆ ಒಂದೊಂದು ಅರ್ಧ ಅರ್ಧ ಕೆ ಜಿ ಅಲ್ಲೇ ವರ್ಕೌಟ್ ಆಗುತ್ತದೆ ತೂಕ.
ಅದು ಎಲ್ಲನೂ. ಹ್ಞೂ
ನೋಡಿ ಇವೆಲ್ಲ ತುಂಬ ಚೆನ್ನಾಗಿ ಬರ್ತವೆ ಸರ್ ಇವು.
ಹ್ಞೂ
ಮೊದಲನೇ ಬಂದವಲ್ಲ ಅವಕ್ಕಿಂತ ಈಗ ಬಂದು ಬರ್ತಾರೆ ಅವು ಚೆನ್ನಾಗಿ ಬರ್ತಾವೆ ಇನ್ನೂ.
ಹ್ಞೂ
ಅವೆಲ್ಲ ಉದ್ದಕ್ಕೆ ಬಂದಿರೋವಂಥದ್ದು ಅದೆಲ್ಲ ಐತೆ, ಚೆನ್ನಾಗಿ ಬರ್ತವೆ, ಏನು ತೊಂದರೆ ಏನಿಲ್ಲ.
ಹ್ಞೂ
ಇದು ಹಿಂಗೆ ಅಂದ್ಬಿಟ್ಟು ನೀನು ಹಿಡ್ಕೊಂಡು ನಿಂತ್ಕೊಳ್ಳಿ. ಹಾಂ, ಹಂಗೆ ಹಂಗೆ ನಿಂತ್ಕೊಳ್ಳಿ.
ಓಕೆ, ಮೈಸೂರು ಜಿಲ್ಲೆ ತಿಪ್ಪೂರು ಗ್ರಾಮದ್ದು ಏಲಕ್ಕಿ ಮತ್ತು ಪಚ್ಚಬಾಳೆ ಎರಡು ಮಿಕ್ಸ್ ಕೊಟ್ಟಿದ್ದೀವಿ ಸತೀಶ್ ಅನ್ನೋರಿಗೆ. Double nine zero two zero three eight nine three one K R Nagar ನಮ್ಮದು. We are organic nursery farm, K R Nagar. ಬಾಳೆದ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮನ್ನು ಕರೆ ಮಾಡಿ. ಸಿಗ್ತಾ ಸರ್ ಕೊಡ್ಲು? ಹ್ಞೂ, ಈಗ ನೋಡಿ, ಈಗ ಈಗ ಹೊಡೆದಾಕ್ಯದ.
ಹ್ಞೂ
ಹ್ಞೂ, ಇರೋ ಇರೋ ನೀವು. ಹಾಂ, ಆಲ್ಗೋಡೆ ಇರಿ ಅಲ್ಲಿಗೆ. ಹಾಂ, ಇಲ್ಲ ಹೋಗಲಿಲ್ಲ. ಒಂದು ಒಂದೇ ಏಟು ಹೋಗ್ಬೇಕದು. ಎರಡು ಸಲ ನೋಡಿ, ಅದು ರಸ ಅಂತೂ ಪರವಾಗಿಲ್ಲ. ನೋಡಿ ಅದು ಎಷ್ಟು ಹೈಟ್ ಮ್ಯಾಕೋಯ್ತು ಈಗ.
ಹ್ಞೂ
ಬನ್ನಿ ಹಂಗೇನೆ, ಹಂಗೆ ಬನ್ನಿ. ಇನ್ನೊಂದೆರಡು ಹೌದು ಆಯಿತು. ಹಾಂ ನೋಡಿ, ಇದೊಂದು ನೋಡಿ.
ಇಲ್ಲ.
ಹಾಂ, ಅಲ್ಲಿ ಹೊಡೀರಿ ಅಲ್ಲಿ. ಹಂಗೆ ಒಂದೆರಡು ಹಾರೋಯ್ತು. ಹಂಗೆ ಹಂಗೆ ಮೇಲ್ಗಡೆಗೆ ಕಾಯಿ ಜಂಪ್ ಆಯ್ತದೆ ಈಗ, ಅದು ಈಸಿ ಆಗುತ್ತೆ ಅದಕ್ಕೆ. ಅದಕ್ಕೆ ಆ್ಯಕ್ಚುಲಿ ನಾವು ಸಗಣಿ, ಯೂರಿಯಾ, ಪೊಟ್ಯಾಶ್ ಹಾಕ್ಬಿಟ್ಟು ಕಡಿಸ್ತೀವಿ.
ಹ್ಞೂ ಹ್ಞೂ
ಸೊ ಅಂದರೆ ಕಾಯಿ ದಪ್ಪಲ್ಲಿದ್ದು ಈಗೆಲ್ಲ ಬನಾನಾ ಸ್ಪೆಷಲ್ ಬಂದಿರೋದ್ರಿಂದ ಏನು ತೊಂದರೆ ಏನಿಲ್ಲ. ಇನ್ನು ಚೂರು ಹಿಂದೆ ಕೊಡ್ಕೊಳ್ಳಿ, ಅದು ಕಾಯಿ ಹಿಡ್ಕೊಳ್ಳ ಅಷ್ಟು ಹೊಡೆದು ಸರಿ, ಕಾಯಿ ಹೊಡೆದ್ಬಿಡ್ತೀರ ಅಂತ. ನೋಡಿ ಇದೊಂದು ನೋಡಿರಿ. ಹಾಂ ನೋಡಿ, ಅದು ಕಾಯಿ ಹಿಂಗೆ ಮೇಲ್ಗಡೆ ಗೊನೆ ಜಂಪ್ ಆಯ್ತು ಅದು.
ಹ್ಞೂ
ಹಂಗೆ ಹೊಡೆದಾಗ ಈ ಥರ ಹೊಡ್ಕೊಂಡ್ರೆ ಸಾಕು. ನೀವು ತಿರ್ಗಾಡ್ಕೊಂಡು ಫ್ರೀಯಾಗಿ ಬಂದಾಗ ನೋಡಿ ಇಲ್ಲೊಂದೆರಡು ಬನ್ನಿ ಈ ಕಡೆ, ಇಲ್ಲಿ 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 ಬನ್ನಿ ಇಲ್ಲಿ.
ಹ್ಞೂ
ಈಗ ಅದು ಸುಮ್ಮನೆ ಹೊಡೆದಾಗ ನೀವು ನೋಡ್ಕೊಳ್ಳಿ ಅದು ಹೆಂಗೆ ಜಂಪ್ ಆಗ್ತದೆ ಗೊನೆ ಅಂತವ. ಹಾಂ ನೋಡಿ, ಮೇಲ್ಗಡೆ ಅರ್ಧ ಅಡಿ ಹೋಯ್ತು. ಹಾಂ, ಅದು ನೋಡಿರಿ. ಅವು ಮಾತ್ರ ಹಳೆ ಬಟ್ಟೆಗಳು ಹಾಕೋ ಬರಬೇಕು, ಬಟ್ಟೆ ಎಲ್ಲ ಫುಲ್ಲು ಗಲೀಜಾಗೋಯ್ತವೆ, ಅದು ನೋಡ್ಕೊಳ್ಳಿ.
ಹ್ಞೂ
ನೋಡಿ ಒಂದು ಗೊನೆ ಮೇಲ್ಗಡೆಗೆ ಹೆಂಗೆ ಅರ್ಧ ಅರ್ಧ ಅಡಿ ಜಂಪ್ ಆಯ್ತದೆ ಅಂತ. ಹಾಂ, ಆ ಥರ ಅದು ರಕ್ತ ಅದು ಹನಿತಾ ಇರ್ತದೆ ಬಿಡಿ, ಅದು ಅಲ್ಲಿ ನಿಂತೋಗುತ್ತೆ ಅದು ಇಮ್ಮಿಡಿಯೇಟಾಗಿ. ಅದಕ್ಕೆ ಒಂದು ಲೈನಾಗಿ ಹೊಡ್ಕೊಂಡು ಹಂಗೆ ಹೊಂಟೋಗ್ಬಿಡ್ಬೇಕು, ಇಲ್ಲಾಂದ್ರೆ ಬಟ್ಟೆಗಳೆಲ್ಲ ಗಲೀಜಾಯ್ತಾ ಇರ್ತವೆ. ನೋಡಿ ಇದೊಂದು ಇಲ್ಲೊಂದಿದೆ ಬನ್ನಿ ಈಗ. ನೋಡಿ ಇದೇನು ಇನ್ನೂ ಹೊಡೆಯಂಗಿಲ್ಲ ಇದನ್ನು, ಇದಿನ್ನೂ ಬೇಡ.
ಹ್ಞೂ
ಏಕೆ ಇದನ್ನು ಯಾಕೆ ಹೊಡಿಬಾರ್ದು ಅಂದರೆ ಅದಿನ್ನೂ ಕಾಯಿ ಇನ್ನೂ ಬಿಟ್ಟಿಲ್ಲ, ಅದು ಅದಕ್ಕೆ ಗೊಬ್ಬರ ಏನು ಹೊಡ್ಕೊಂಡು ನೋಡಿ ಇದನ್ನು ಹೊಡಿಬೋದು ಇದನ್ನು ಇನ್ನು ಚೂರು ಕೆಳಕ್ಕೆ.
ಹಾಂ
ಹಾಂ ಅಲ್ಲಿಗೆ. ಈಗ ಅದೇ ಕುಡ್ಲಲ್ಲಿ ಅದೇ ಕುಡ್ಲಲ್ಲಿ ಅದೊಂದು ಚೂರು ಕ್ಲೀನ್ ಮಾಡ್ಕೊಳ್ಳಿ. ಕಾಯಿ ಕಾಯಿಗೆ ಏಟಾಯ್ತವೆ, ಕಾಯಿ ಈ ಮೇಲೆ ಎತ್ತದಂಗೆ ಎತ್ತದಂಗೆ ಮೇ ಹಾಂ ಹಂಗೆ ಇದನ್ನು ಎತ್ತಿ ಅಡಿಯಿಂದ ಎತ್ತಿ ಅಡಿಯಿಂದ ಎತ್ತಿ ಹಾಂ ಹಂಗೆ ಹಂಗೆ ಎತ್ತಬೇಕು. ಇದು ಕರೆಕ್ಟಾಗಿ ಈ ಥರ ಮಾಡ್ಕೊಂಡ್ರೆ ಯಾವುದು ಹುಳ ಮಿಡತೆಗಳು ಅದ್ರೊಳಗಡೆ ಸೇರ್ಕೊಂಡಿರ್ತವೆ ತರಗೊಳಗಡೆಗೆ. ಆ ಮಿಡತೆಗಳು ನೊಣಗಳು ತಿಂದಂಗೆ ಅದು ಕಚ್ಚಿ ರಸನ ಹೀರ್ತದೆ.
ಹ್ಞೂ ಹ್ಞೂ
ಅಲ್ಲೊಂದು ಗೊನೆನಲ್ಲಿ ಗಂಟು ಗಂಟು ಬಂದಿತ್ತಲ್ಲ, ಇಲ್ಲಿ ಬನ್ನಿ ಅದೊಂದು ತೋರಿಸ್ತೀನಿ ಅದು ನಿಮಗೆ.
ಹ್ಞೂ
ಮೊದಲು ಹೊಡೆದ್ವಲ್ಲ
ಹ್ಞೂ
ನೋಡಿ, ಇದು ಆ ಕಾಯಿ ಐತಲ್ಲ, ಅದ್ರ ಮೇಲ್ಗಡೆ ಮುಚ್ಕೊಂಡಿರ್ತದೆ ತರ್ಗು.
ಹ್ಞೂ
ಆ ತರ್ಗನಲ್ಲಿ ಒಳಗಡೆ ಮಿಡ್ತಾ ಇರ್ತವೆ. ಅಲ್ಲಿ ನೋಡಿ, ಒಂದು ಏನು ಬಂದು ಕೂತೋತೀಗ ಅಲ್ಲಿ ಅದು ರಸ ಹೀರ್ತದೆ. ಆ ರಸ ಮೇಲ್ಗಡೆ ಬಂದಾಗ ಅದು ಗಂಟು ಗಂಟಾಗೋದು.
ಹ್ಞೂ
ಆದರೆ ನಮ್ಮಲ್ಲಿ ಏನಂತಾರೆ, ಏನೋ ರೋಗ ಪ್ರಾಬ್ಲಮ್ ಅಂತಾರೆ, ಆ ರಸ ಮೇಲ್ಗಡೆ ಬಂದಿರ್ತದೆ. ಅದು ಒಣಗೋಗಿದ್ರೆ ಅದೇ ಬಿದ್ದೋಯ್ತದೆ. ಕೆಲವು ಬೀಳೋದಿಲ್ಲ ಅಂತ ಕಡ್ಡಿಲಿ ಎತ್ಕೋಬೇಕು, ಬಟ್ ಮೇಲ್ಗಡೆಯಿಂದ ಇದು ಮಾಡೋದು ಹೋಗಬೇಡಿ. ನೋಡಿ ನೋಡಿ, ಇದು ಹೊಡೆಯೋದು ಬೇಡ. ಇದು ನೋಡಿ, ಇದನ್ನು ಇನ್ನೂ ಬರಬೇಕು, ಜಾಗನೇ ಇಲ್ಲ ಹೊಡೆಯೋಕ್ಕೆ ಇದಕ್ಕೆ.
ಹಾಂ
ನೋಡಿ, ಇದು ಚೆನ್ನಾಗಿದೆ, ಇದು ಹೊಡಿಬೋದು. ಇದು ಅದು ಹೊಡೆದಾಕಿದ ಹಾಂ ಕಾಯಿ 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 ಹೊಡಿತದೆ ನೋಡಿ. ಹೊಡೆದಿದ್ದು ಇನ್ನೊಂದು ಚೂರು ಹೊಡೆದಿದ್ರೆ ಕಾಯಿ ಹೊಡೆದು ಬಿಡೋದು. ಹಿಂದಕ್ಕೆ ಹೊಡ್ಕೊಳ್ಳಿ ಒಂಚೂರ. ನೀವು ಯಾವತ್ತೂ ಕುಡ್ಲು ಮೊನೆ ಹಿಂಗೆ ಹೊರಗಡೆಗೆ ಇರಬೇಕು. ಈಗ ನೀವು ನೀವು ಹಿಡಿದಿದ್ರಲ್ಲ, ಅದು ಕುಲ್ಟ ಈ ಕಡೆ ತಿರ್ಗಿಸ್ದಂಗೆ ಹಂಗೆ ತಿರ್ಸ್ಕೊಂಡು ಹೊಡೀರಿ. ಅದಕ್ಕೆ ನೀವು ಏನಾಯ್ತದೆ ಅಂದರೆ ಈ ಕಡೆ ಹಿಡ್ಕೊಂಡಾಗ ಗೊನೆ ಕಡೆ ಕೊಂಡೋಯ್ತದೆ. ಹಾಂ, ಹಂಗೆ ಹೊರಗಡೆಗೆ ಬರ್ಬೇಕು ಬಾಯಿ, ಹಂಗೆ ಒಂದೇ ಏಟು ಬರಬೇಕು. ಎರಡು ಏಟು ಹೊಡೀತು ಅಂದರೆ ಅಲ್ಲಿ ಮುಂದಕ್ಕೆ ಮುರಿದೋಗ್ಬಿಡ್ತವೆ.
ಇಲ್ಲ, ಒಂಚೂರು.
ಸ್ವಲ್ಪ ಇದು ಆವಾಗ ಆವಾಗ ಕ್ಲೀನ್ ಮಾಡ್ಕೋಬೇಕು ನಾರ್ನಂಗೆ. ನೋಡಿದು ಇಲ್ಲಿ ನೋಡಿ, ಇಲ್ಲಿ ಈ ಥರ ನಾರ್ನಂಗೆ ಆಗ್ಬಿಡ್ತು ಇದು.
ಹ್ಞೂ.
ಇದು ನೆಕ್ಸ್ಟ್ ಹೊಡಿಯೋಕೆ ಹೋದಾಗ ಕಟ್ಟಾಕಿಲ್ಲ, ಅದಕ್ಕೆ ಅದ್ರಲ್ಲಿ ಮಣ್ಣೆಲ್ಲ ಎಲ್ಲ ಕಲ್ಲೆಲ್ಲ ಉಚ್ಕೊಬಿಟ್ರೆ ಕ್ಲೀನ್ ಆಯ್ತದೆ ಅದು. ಇನ್ನೇನು ಸಮಸ್ಯೆ ಏನಿಲ್ಲ ಅಲ್ವ ಸರ್?
ಇನ್ನೇನಿಲ್ಲ ಅದೇನೆ.
Okay, thank you.